ಶನಿವಾರ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು, ಸೋಮವಾರ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಿಜೆಪಿ ನಿಯೋಗ ಬರಲಿದ್ದು, ಸುಹಾಸ್ ಶೆಟ್ಟಿ ಹತ್ಯೆ, ರೆಹಮಾನ್ ಹತ್ಯೆ ಹಾಗೂ ಸರಣಿ ಘಟನೆಗಳ ಅಧ್ಯಯನ ಮಾಡಲಿದೆ ಎಂದರು. ಜಿಲ್ಲೆಯಲ್ಲಿ ಶಾಂತಿ ಸ್ಥಾಪಿಸುವ ನಿಟ್ಟಿನಲ್ಲಿ ವಿಪಕ್ಷ ನಿಯೋಗ ಬರಲಿದ್ದು, ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕೆಂದು ಇತ್ತೀಚೆಗೆ ಕಾಂಗ್ರೆಸ್ನ ಹರಿಪ್ರಸಾದ್ರ ನಿಯೋಗ ಕೂಡ ಪ್ರಸ್ತಾಪನೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಕೂಡ ಶಾಂತಿಗಾಗಿ ಕೆಲ ಕ್ರಮಗಳನ್ನು ಕೈಗೊಳ್ತಾ ಇದ್ದು, ಪೊಲೀಸರಿಗೆ ನನ್ನ ಕೆಲವು ಸಲಹೆಗಳನ್ನು ನೀಡುತ್ತಿದ್ದೇನೆ. ಮೊದಲು ಜಿಲ್ಲೆಯಲ್ಲಿನ ಸಂಘರ್ಷದ ಮೂಲ ಗೋಹತ್ಯೆ, ಲವ್ ಜಿಹಾದ್, ಮತಾಂತರದಂತಹ ಸಂಘರ್ಷದ ಮೂಲ ಪತ್ತೆ ಮಾಡಿ ಅದನ್ನು ನಿಲ್ಲಿಸಿದ್ರೆ ಕೋಮು ದ್ವೇಷ ಚರ್ಚೆಯಲ್ಲಿ ಇರೋಲ್ಲ. ಗೋಹತ್ಯೆ ಮಾಡುವವರು ಮತ್ತು ತಡೆಯುವವರನ್ನ ಒಂದೇ ತಕ್ಕಡಿಯಲ್ಲಿಟ್ಟು ನೋಡಲಾಗ್ತಾ ಇದೆ. ಪೊಲೀಸ್ ಇಲಾಖೆ ಎಂದಿಗೂ ಅಂಥ ಕೆಲಸ ಮಾಡಬಾರದು. ಗೋಹತ್ಯೆ ಮಟ್ಟ ಹಾಕಿ ಲವ್ ಜಿಹಾದ್ ಸಂಘಟಿತ ಕೃತ್ಯವನ್ನ ಸಂಪೂರ್ಣ ತಡೆಯಿರಿ. ಅವರಿಗೆ ಸಂಘಟಿತ ಬೆಂಬಲ ಸಿಗುತ್ತಿದೆ. ಮತಾಂತರ ವ್ಯವಸ್ಥೆ ಮಟ್ಟ ಹಾಕಿ ಇದೆಲ್ಲ ಮಾಡಿದ್ರೆ ಜಗಳ ಮತ್ತು ಸಂಘರ್ಷ ನಿಂತು ಹೋಗಲಿದೆ ಎಂದು ಸಲಹೆಯನ್ನ ನೀಡಿದ್ದಾರೆ.
ಆದರೆ ನೀವೇನು ಮಾಡ್ತಾ ಇದ್ದೀರಿ? ಪೊಲೀಸ್ ಡಿಪಾರ್ಟ್ಮೆಂಟು ಗೋಹತ್ಯೆ ಮಾಡುವವ್ರನ್ನೂ ಒಂದೇ ತಕ್ಕಡಿಲಿ ಇಡ್ತೀರಿ, ಗೋರಕ್ಷಕರನ್ನೂ ಒಂದೇ ತಕ್ಕಡಿಲಿ ಇಟ್ಟು ತೂಗ್ತಾ ಇದ್ದೀರಿ. ಹಾಗೆ ಮಾಡಬೇಡಿ. ಗೋಹತ್ಯೆ ಮಟ್ಟ ಹಾಕಿ, ನಿಮಗೆ ಅಸಾಧ್ಯದ ಕೆಲಸ ಏನಲ್ಲ. ಗೋ ಕಳ್ಳತನವನ್ನು ತಡೀರಿ. ಲವ್ ಜಿಹಾದ್ದು ಅದಕ್ಕೆ ಸಂಘಟಿತ ರೂಪದಲ್ಲಿ ಬೆಂಬಲಿಸುವಂಥ ಎಕೋಸಿಸ್ಟಮ್ನ ಡೆಸ್ಟ್ರಾಯ್ ಮಾಡಿ. ಸಾವಿರಾರು ಕುಟುಂಬಗಳ ನೆಮ್ಮದಿ ಕಳ್ಕೊಂಡಿದ್ದಾವೆ ಕುಟುಂಬಗಳು ಈ ಲವ್ ಜಿಹಾದಿಂದ. ಅಸಹಾಯಕತೆ ಮತ್ತು ಆಕ್ರೋಶ ಎರಡನ್ನೂ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಆರ್ಗನೈಸ್ಡ್ ಆಗಿ ಸಪೋರ್ಟ್ ಮಾಡುವಂಥ ಎಕೋಸಿಸ್ಟಮು ಕನ್ವರ್ಷನ್ ಮಾಡಲಿಕ್ಕೋಸ್ಕರನೇ ತಯಾರಿಸ್ಕೊಂಡಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಅದನ್ನು ನೀವು ಮಟ್ಟ ಹಾಕಿ.
ಇನ್ನು ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದ ಕಾಲ್ತುಳಿತ ಪ್ರಕರಣದ ಕುರಿತಾಗಿನ ಮಾಧ್ಯಮ ಮಂದಿಯ ಪ್ರಶ್ನೆಗೆ ಉತ್ತರಿಸಿದ ಸಿಟಿ ರವಿ, ಈ ಘಟನೆ ಬಳಿಕವೂ ದೋಸೆ ತಿಂತಾ ಇದ್ರಂತೆ, ಅವರಿಗೆ ಮನುಷ್ಯತ್ವ ಇಲ್ವಾ? ಮುಖ್ಯಮಂತ್ರಿ ಆ ಕೆಲಸ ಮಾಡಿದ್ರೆ ಭಗವಂತ ಅವರನ್ನ ಕ್ಷಮಿಸಲ್ಲ. ಮಕ್ಕಳನ್ನು ಕಳೆದುಕೊಂಡ ಹೆತ್ತವರು ಸಮಾಜದ ಶಾಪ ತಟ್ಟುತ್ತದೆ. ಈ ಮಾಹಿತಿ ಸುಳ್ಳಾಗಲಿ ಎಂದು ಆಶಿಸುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಾಸಕ ವೇದವ್ಯಾಸ ಕಾಮತ್, ಬಿಜೆಪಿ ಮುಖಂಡರಾದ ಜಗದೀಶ್ ಶೆಣವ, ರಾಜಗೋಪಾಲ್ ರೈ, ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮನೋಹರ ಕತ್ರಿ ಸುದ್ದಿಗೋಷ್ಠಿಯಲ್ಲಿದ್ದರು.